ನಮಸ್ತೆ. ಇವತ್ತು ಏನು ಸ್ಪೆಷಲ್ ಡೇ ಅಂತ ನೀವೇ ನೋಡಿ.
ನಾವಿದಕ್ಕೆ ಈಗ ನಮಗೆ ಪೂಜಾರಿ ಹೇಳ್ದಂಗೆ ಇದರೊಳಗಡೆಗೆ ನಾವು 5 ಥರ ವಸ್ತುಗಳನ್ನ ಹಾಕಿದ್ದೀವಿ. ಏನೇನಂತಂದರೆ ಹಾಲು, ಗಂಧ, ಗಂಜಲ, ಹಾಗೆ ರೋಸ್ ಮತ್ತು ಅರಿಶಿನ ಇಷ್ಟು ಹಾಕಿದ್ದೀವಿ ಪೂಜಾರಿ ಹೇಳಿರೋ ಪ್ರಕಾರ. ಈಗ ಇಲ್ಲಿ ನಾವು ಮನೆಯಿಂದ ಮಜ್ಜನ ಸ್ನಾನ ಮಾಡ್ಕೊಂಡು ಹೋಗಬೇಕು. ನಂತರ ಅಲ್ಲಿ ನಾವು ಅನ್ನಪ್ರಾಶನ ಸ್ಟಾರ್ಟ್ ಮಾಡ್ತೀವಿ.
ಸೊ ನೋಡ್ತಾ ಇದ್ದೀರಾ, ಇವತ್ತಿನ ಸ್ಪೆಷಲ್ ಡೇ ಏನು ಅಂತ ಗೊತ್ತಾಯಿತು ಅನಿಸುತ್ತೆ. ಸೊ ಈಗ ನನ್ನ ಪುಟಾಣಿಗೆ 5 ತಿಂಗಳು 3 ಡೇಸ್ ಆಗಿದೆ. ಅದಕ್ಕೆ ನಾವು ಈಗಲೇ ಅನ್ನಪ್ರಾಶನ ಮಾಡಿಸೋಣ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಚಾರಿಸ್ಕೊಂಡು ಬಂದು, ಆಗ ಪೂಜಾರಿ ಅವರು ಮನೇಲೆ ನೀವು ಪಾಪುಗೆ ಮಜ್ಜನ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಮಾರ್ನಿಂಗ್ 12 ಓ ಕ್ಲಾಕ್ ಹೇಳಿದರು. ಸೊ ಅಂದರೆ ಅದಕ್ಕೂ ಮುಂಚೆ ರಾಹುಕಾಲ ಇರೋದ್ರಿಂದ ನಾವು 12 ಓ ಕ್ಲಾಕು ಮೇಲೆ ಹೋದೋ. ಸೊ ಅದಕ್ಕೂ ಮುಂಚೆ ನಾವು ಈ ಥರ ಅಂದರೆ ಮೊದಲೇ ಹೇಳ್ದಂಗೆ 5 ಐಟಮ್ ಹಾಕಿ ಮೊದಲಿಗೆ ನಾವು ಸೋದ್ರ ಮಾವನ ಕೈಲಿ ಸ್ನಾನ ಮಾಡಿಸಿ, ಆಮೇಲೆ ಮನೇಲಿ ಎಲ್ಲರೂ ಯಾರ್ಯಾರು ಇರ್ತಾರೋ ಮನೇಲಿ ಎಲ್ಲರೂ ಕೂಡ ಸ್ನಾನ ಮಾಡಿಸ್ದೋ. ನಂತರ ನಾವು ನಾರ್ಮಲಾಗಿ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿ, ಅಂದರೆ ನಾವು ರೆಡಿ ಮಾಡಿದ್ದು ಟ್ರೆಡಿಷ್ನಲ್ ಲುಕ್ಕಲ್ಲೇ ರೆಡಿ ಮಾಡ್ದೋ. ಅಂದರೆ ವೆಸ್ಟರ್ನ್ ಬೇಡ ಅಂದ್ಬಿಟ್ಟು, ಯಾಕೆಂದರೆ ದೇವಸ್ಥಾನ ಅಲ್ವಾ. ಸೊ ಅದಕ್ಕೆ ಲಂಗ ಬ್ಲೌಸ್ ಹಾಕೋಣ ಅಂತ ಲಂಗ ಬ್ಲೌಸ್ ತೊಗೊಂಡು ಹಾಕ್ತೀನಿ ನಾನು. ಈ ಅನ್ನಪ್ರಾಶನ ಯಾಕೆ ಮಾಡ್ತಾರೆ ಅಂತ ಅಂದರೆ, ಈ ಅನ್ನ ಭಾಗ್ಯ ಇರುತ್ತಲ್ಲ, ಅದು ಇನ್ನಷ್ಟು ಚೆನ್ನಾಗಿ ಸಿಗಲಿ ಅಂತ, ಅನ್ನದ ಋಣ ಜಾಸ್ತಿ ಇರಲಿ ಅಂತ, ಹಾಗೆ ಅವ್ರ ವಂಶಕ್ಕೂ ಕೂಡ ಸಿಗಲಿ ಅನ್ನಭಾಗ್ಯ, ಯಾವುದೇ ಕೊರತೆ ಇಲ್ಲದೆ ಇರೋ ಥರ, ಮತ್ತು ಅವರು ಕೂಡ ಜಾಸ್ತಿ ಸಿಕ್ಕಿ ಹಾಗೆ ಅವರು ಕೂಡ ದಾನ ಧರ್ಮ ಮಾಡಿ, ಇದರಿಂದ ಅವ್ರಿಗೂ ಅನ್ನಭಾಗ್ಯ ಜಾಸ್ತಿ ಸಿಕ್ಕಿ ದಾನ ಧರ್ಮ ಜಾಸ್ತಿ ಮಾಡಲಿ ಅಂತ ಈ ಅನ್ನಭಾಗ್ಯ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅವ್ರಿಗೂ ಕೊರತೆ ಇರಲ್ಲ, ಅವ್ರ ವಂಶಕ್ಕೂ ಕೊರತೆ ಇರೋದಂಗೆ, ಹಾಗೆ ಅವರು ದಾನ ಧರ್ಮ ಹೆಚ್ಚಾಗಿ ಮಾಡಲಿ ಅಂತ ಈ ಪೂಜೆನ ಮಾಡ್ತಾರೆ ಅಂತ ಹೇಳ್ತಾರೆ ಮನೇಲಿ. ನಾವೀಗ ಇನ್ನೇನು ರೆಡಿ ಆಗಿದ್ದಾಯಿತು, ನಾವೆಲ್ಲ ರೆಡಿಯಾಗಿ ಈಗ ಹೊರಡೋ ಟೈಮ್ ಆಯಿತು. ಸೊ ಎಲ್ಲರೂ ರೆಡಿಯಾಗಿ ಏನೇನು ಬೇಕು ಹೇಳಿದ್ರು ಅದನ್ನೆಲ್ಲ ತಗೊಂಡು ಹೊರಟು. ಸೊ ದೇವಸ್ಥಾನ ತಲುಪ್ತು ನಾವೀಗ. ಸೊ ಈ ದೇವಸ್ಥಾನ ಬಂದು ನಾವು ಅಂದರೆ ಅಮ್ಮ ಮನೆಯಿಂದ ನಾವೊಂದು 12 ಕಿಲೋಮೀಟರ್ಸ್ ಇದೆ. ಅಂದರೆ ನಾವು ಇರೋ ಸ್ಟೇ ಆಗೋ ಏರಿಯಾ ಇದು. ಎಲ್ಲಿ ಅಂತ ಅಂದರೆ ಇದು ಕೆಂಗೇರಿ ಉಪನಗರ್ ಶಿರ್ಕೆ ಗೊತ್ತಿರುತ್ತೆ. ಆ ಶಿರ್ಕೆ ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಬಂದು ನಾಗದೇವನಹಳ್ಳಿ ಅಂತ. ಆ ನಾಗದೇವನಹಳ್ಳಿಯಲ್ಲಿ ಇದು Annapoorneshwaritemple ಅಂತ ಇದೆ. ಸೊ ಇಲ್ಲಿ ನಾವು ಯಾವಾಗಲೂ ಪೂಜೆಗೆ ಹೋಗ್ತಾ ಇದ್ದು, ಹಾಗೆ ನಾವು ಪ್ರತಿ ಶುಕ್ರವಾರ ಬೆಲ್ಲದ ಆರತಿ ಮಾಡಿ ಈ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸ್ತಾ ಇದ್ದೆ. ಸೊ ಇಲ್ಲಿನೇ ನಾನು ಅನ್ನಪ್ರಾಶನ ಮಾಡ್ಸೋಣ ಅಂದ್ಕೊಂಡು ಸೊ ಇಲ್ಲಿಗೆ ಪಾಪುನ ಕರ್ಕೊಂಡು ಬಂದಿದ್ದೀನಿ. ನಾವು ಹೊರನಾಡಿಗೆ ಹೋಗಿ ಅನ್ನಪ್ರಾಶನ ಮಾಡಿಸೋ ಎಲ್ಲಿ ಎಲ್ಲಿ ಮಾಡಿದ್ರು ಹಾಗೆ ಅಲ್ವಾ, ಅದೇ ಅಲ್ವಾ. ಸೊ ಅದಕ್ಕೆ ನಾನು ಅಷ್ಟು ದೂರ ಹೋಗೋಕ್ಕೆ ನಮ್ಮ ಕೈಲಿ ಈಗ ಸಾಧ್ಯ ಇಲ್ಲ. ಸೊ ಅದಕ್ಕೆ ಇಲ್ಲೇ ಬೆಂಗಳೂರಲ್ಲೇ ಈ ದೇವಸ್ಥಾನದಲ್ಲೇ ಮಾಡ್ಸೋಣ ಅಂದ್ಕೊಂಡು ನಾವು ಇಲ್ಲಿ ಪೂಜೆ ಮಾಡ್ಸೋಕ್ಕೆ ಬಂದಿದ್ದೀವಿ.
ಚರಮ್ಮ ಕಾಚಮ್ಮ ಹುಟ್ಟಿದ್ದು ಚಾರು. ಅದರಲ್ಲಿ ಮಾಮಿ ನೋಡಮ್ಮ, ಮಾಮಿ ನೋಡಲ್ಲಿ. ಎಲ್ಲಿ ಅಲ್ಲಿ ಮಾಮಿ? ಕೈ ಮುಗಿ ಮಾಮಿಗೆ.
ನೆಕ್ಸ್ಟ್ ಈಗ ನಾವು ಅವರು ಎಲ್ಲ ಪೂಜೆ ಐಟಮ್ಸ್ ಏನೇನು ಹೇಳಿದ್ರು ಅದನ್ನೆಲ್ಲ ತಗೊಬಂದಿದ್ದು. ಸೊ ನಾನು ಅವರು ಉಪವಾಸ ಇಟ್ಕೊಂಡು ಅದನ್ನು ಅವರು ತಟ್ಟೆ ನಾವು ತಗೊಂಡೋಗಿದ್ದು, ಅವರು ಕೂಡ ಕೊಟ್ಟಿದ್ರು. ಸೊ ಅದನ್ನು ಈಗ ನಾವು ಮಡ್ಲಕ್ಕಿ ಹಾಗೆ ಪೂಜೆ ಸಾಮಾನು, ಹಣ್ಣು ಹಂಪಲು ಮತ್ತು ಬೆಳ್ಳಿ ಬಟ್ಲು, ಸ್ಪೂನು ಹಾಗೆ ಲೋಟ ಹೇಳಿದರು. ಅದನ್ನು ತಗೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ನಮಗೆ ಅವ್ರು ಫಸ್ಟ್ ಮಡ್ಲಕ್ಕಿ ಹೇಳಿದ್ರಲ್ಲಿ ನಾವು ಕೊಬ್ಬರಿ, ಬೆಲ್ಲ, ಹಾಗೆ ಹೂವು, ಬ್ಲೌಸು, ಬೆಲ್ಲದ ಅಚ್ಚು ಇಷ್ಟು ಕೊಟ್ಟು ನೆಕ್ಸ್ಟ್ ನಾವು ಹಾಗೆ ಹೂವಿನಾರ ಟ್ರೈ ಮಾಡ್ದೋ, ಬಟ್ ಆ ಏರಿಯಾದಲ್ಲಿ ಹೂವಿನಾರ ನಮ್ಗೆ ಅಲ್ಲಿ ಸಿಗಲಿಲ್ಲ. ಸೊ ಟೈಮ್ ಆಗೋಗಿತ್ತು ಅಂದ್ಬಿಟ್ಟು ಸೇವಂತಿಗೆ ಹೂವನ್ನೇ ತಗೊಂಡು ನೆಕ್ಸ್ಟ್ ನಾವು ಹಣ್ಣು ಅದು ಎರಡು ಥರ ಹೇಳಿದರು. ನಾವು ಹಣ್ಣು ತಗೊಂಡು ಬಾಳೆಹಣ್ಣು, ಆಮೇಲೆ ಪೂಜೆ ಸಾಮಾನು, ಅವ್ರು ಹೇಳಿದ್ದು ದೀಪದೆಣ್ಣೆ ಮತ್ತು ಬತ್ತಿ ಹೇಳಿದರು, ಅದು ಕೂಡ ತಗೊಂಡಿದ್ದು. ಸೊ ನೋಡಿ, ಇಷ್ಟೆಲ್ಲ ಐಟಮು ಅವ್ರು ಹೇಳಿದರು. ಇದ್ರ ಜೊತೆಗೆ ಜೇನುತುಪ್ಪ ಕೂಡ ಹೇಳಿದರು. ನಾವು ಮನೇಲಿ ಮಾಡೋದ್ಕಿಂತ ಈ ಥರ ಹೋಗಿ ಮಾಡಿಸಿದ್ರೆ ನಮ್ಮ ಶಾಸ್ತ್ರದ ಪ್ರಕಾರ ಒಂಥರ ಪರಿಪೂರ್ಣ ಆಗಿರುತ್ತೆ ಅನ್ನೋ ಥರ ನೆಮ್ಮದಿ ಖುಷಿ ಸಿಗುತ್ತೆ. ಸೊ ನನ್ನ ಮಗಂಗೆ ಇದನ್ನ ಮಾಡ್ಸೋಕ್ಕಾಗಿರ್ಲಿಲ್ಲ, ಆದ್ರಿಂದ ನನ್ನ ಮಗಳಿಗಾದ್ರೂ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ನಮ್ಗೆ ಆಗಿನ ಇದ್ರಲ್ಲಿ ನನ್ಗೆ ಇದೆಲ್ಲ ಏನು ಗೊತ್ತೇ ಇರಲಿಲ್ಲ. ದೊಡ್ಡವರು ಕೂಡ ನನ್ಗೇನು ಅವರು ಆಗ ಹೇಳಿರ್ಲಿಲ್ಲ ಇದನ್ನೆಲ್ಲ. ಸೊ ಈಗ ಎಲ್ಲರೂ ಮಾಡ್ತಿದ್ದಾರೆ ಅನ್ನೋ ಇದರಲ್ಲಿ ನಾನು ಕೂಡ ಇದನ್ನ ಮಾಡ್ತಾ ಇದ್ದೀನಿ. ನಾನು ಹೇಳೋದ್ರಲ್ಲಿ ಏನಾರ ತಪ್ಪಿದ್ರೆ ಕ್ಷಮಿಸ್ಬಿಡಿ. ನನಗೆ ತಿಳಿದಿರೋಂಗೆ ನಾನು ಹೇಳ್ತಾ ಇದ್ದೀನಿ.
ಹೇಗಿದೆ ಈ ದೇವಸ್ಥಾನ ಅಂದರೆ, ಈಗ ಹೊರನಾಡು ಅನ್ನಪೂರ್ಣೇಶ್ವರಿಯಲ್ಲಿ ನಿಂತಿರೋ ಅನ್ನಪೂರ್ಣೇಶ್ವರಿ ಇಲ್ಲಿ.
ದಕ್ಷಿಣೇಶ್ವರ. ಎಡಕ್ಕೆ.
ಸೊ ಇಲ್ಲಿ ಇದು ಕೂತಿರ್ತಾರಲ್ಲ, ಆ ಥರ ಇದೆ ಇಲ್ಲಿ.
ಐವತ್ತೊಂದು.
ನಿಮಗೆ ಏನಾರ ಈ ಲೊಕೇಶನ್ ಬೇಕು ಅಂದರೆ ಇಲ್ಲಿ ಅದೇ ಶಿರ್ಕೆ ಅಪಾರ್ಟ್ಮೆಂಟ್ ಬರುತ್ತಲ್ಲ, ಆ ಅಪಾರ್ಟ್ಮೆಂಟಿಂದ ನೆಕ್ಸ್ಟ್ ಸ್ಟಾಪ್ ನಾಗದೇವನಹಳ್ಳಿ.
ಹಾಂ, ಇದೆ.
ಅಲ್ಲಿ ಮೇನ್ ರೋಡಲ್ಲೇ ಸಿಗುತ್ತೆ, ಆರ್ಚ್ ಕಾಣಿಸುತ್ತೆ, ಅದ್ರೊಳಗಡೆ ಬಂದರೆ ದೇವಸ್ಥಾನ ಇದೆ. ಈ ಅರ್ಚಕರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಎಲ್ಲ ಥರ ಶಾಸ್ತ್ರನೂ ಪರಿಪೂರ್ಣವಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ.
ನೆತ್ತಿಗೆ.
ನಾವು ನಮ್ಮ ಫ್ಯಾಮಿಲಿಯಿಂದ ಅಪ್ಪ, ಅಮ್ಮ, ಹಾಗೆ ನನ್ನ ತಮ್ಮ, ಅವರ ಹೆಂಡತಿ, ಹಾಗೆ ಅವ್ರ ಮಗಳು, ನನ್ನ ಹಸ್ಬೆಂಡು, ನನ್ನ ಮಗ, ಇಷ್ಟು ಜನ ಹೋಗಿದ್ದೋ ಅಷ್ಟೇ ನಾವು. ಮತ್ತು ಇಲ್ಲಿ ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ರಿಂದ ಜನ ಯಾರೂ ಇರಲಿಲ್ಲ. ಏನೋ ಒಂಥರ ಖುಷಿ, ಜನ ಇಲ್ಲ ಅಂದರೆ ದೇವಸ್ಥಾನದಲ್ಲಿ ನಾವು ಅಷ್ಟೇ ಅಂದರೆ ಏನೋ ಒಂಥರ ದೇವರು ಮುಂದೆ ನಾವು ನಿಂತ್ಕೊಂಡು ಬರೀ ನಾವು ಅಷ್ಟೇ ಇರೋದ್ರಿಂದ ಜಾಸ್ತಿ ಏನೋ ಫಲ ಸಿಗುತ್ತೆ ಅನ್ನೋ ಖುಷಿ. ದೇವಸ್ಥಾನದಲ್ಲಿ ಎಲ್ಲರಿಗೂ ಹೋದ್ರು ಅಷ್ಟೇ ಅಲ್ಲ, ಪೀಸ್ಫುಲ್ ಮೈಂಡು, ಒಂಥರ ನೆಮ್ಮದಿ ಫೀಲ್ ಕೊಡುತ್ತೆ. ನಿಮಗೂ ಹಾಗೆ ಅನ್ಸುತ್ತಾ? ಈ ಅನ್ನಪ್ರಾಶನ ಯಾವ ಥರ ಮಾಡಿಸೋದು ಅನ್ನೋದು ನನಗೆ ಐಡಿಯಾನೇ ಇರಲಿಲ್ಲ. ನಾನು ಕೂಡ ಕೆಲವೊಂದು ವಿಡಿಯೋ ನೋಡಿದೆ, ಅದರಲ್ಲೆಲ್ಲ ಅವರೆಲ್ಲ ತೋರಿಸಿರೋದ್ರಲ್ಲೆಲ್ಲ ನನಗೆ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ದೇ ತೋರಿಸಿದ್ದಾರೆ. ಸೊ ನಾವೀಗ ಅಲ್ಲಿಗೆ ಹೋಗದೇ ಇರೋ ಕಾರಣ ಇಲ್ಲೇ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆ ಧನ್ಯವಾದ ಹೇಳ್ತಾ, ಪ್ಲೀಸ್ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತಾ, ಹಾಗೆ ಈಗ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಕೂಡ ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಚಿಕ್ಕದೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಗಿದೆ, ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಹಾಗೆ ಸಪೋರ್ಟ್ ಮಾಡಿ ಕೂಡ ಅಂತ ಕೇಳ್ಕೊತಾ, ಬನ್ನಿ ಮುಂದೆ ಏನಾಯಿತು ಅಂತ ನೋಡೋಣ. ಈಗ ಪೂಜಾರಿ ಅವರು ನಮಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಹೇಳಿದ್ರು ಅನ್ನಪ್ರಾಶನ ಮಾಡಿಸೋದಕ್ಕೆ. ಸೊ ಅಪ್ಪ ಜೇನುತುಪ್ಪದ ಬಾಟ್ಲನ್ನು ಬಿಚ್ಕೊಡ್ತಾ ಇದ್ದಾರೆ. ಇದನ್ನು ಉಂಗುರದಲ್ಲೇ, ಚಿನ್ನದ ಉಂಗುರದಲ್ಲೇ ತಿನ್ನಿಸ್ಬೇಕು ಅಂತ. ಅಂದರೆ ಯಾಕೆ ಅಂದರೆ ನಾರ್ಮಲಾಗಿ ಯಾವಾಗೂ ನಾವು ಕೈಯಲ್ಲೇ ತಿನ್ನಿಸ್ತೀವಿ, ಮೊದಲನೇ ಬಾರಿ ತಿನ್ನಿಸೋದ್ರಿಂದ ಚಿನ್ನದಲ್ಲಿ ತಿನ್ನಿಸಿದ್ರೆ ಒಳ್ಳೆಯದು ಅಂತ ಅವ್ರು ಹೇಳಿದ್ರು.
ಈಗ ನಾವು ಫಸ್ಟು ಸೋದರ ಮಾವನ ಕೈಲಿ ಅಷ್ಟು ತಿನ್ನಿಸ್ತಾರೆ ಅಂದ್ಕೊಂಡು, ಇಲ್ಲ ಆಮೇಲೆ ಅವರು ಅಪ್ಪ ಅಮ್ಮ ಇಬ್ಬರು ಕೂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾವಿಬ್ಬರು ಕೂತ್ಕೊಂಡು ಆಮೇಲೆ ನನ್ನ ತಮ್ಮ ಬರ್ತಾನೆ.
ಆಯ್ತಾ?
ನಾವೊಂದು ಅರ್ಧ ಗಂಟೆ ಮಾಡ್ತೀನಿ ದೇವಸ್ಥಾನದಲ್ಲಿ.
ಕೈ ಒರೆಸ್ಕೊಳ್ಳಿ. ಓಂ ಪೂರ್ವೋಚ್ಚರಿತ ಏವಂ ಗುಣಾಂಶೇಷಂ ಕೃಷ್ಣಾಜಾನಸ್ಯ ಯಜಮಾನಸ್ಯ ಗೋತ್ರೋತ್ಪನ್ನಸ್ಯ ಎಲ್ಲರ ಹೆಸರು ಗೋತ್ರ ನಕ್ಷತ್ರ ಅಂತಂದು ತೆಗಿತಾ ಇದ್ದಾರೆ. ಮತ್ತೆ ಉಳಿದವ್ರದ್ದೆಲ್ಲ ಹೆಸರು.
ವೆಂಕಟೇಶ್. ವೆಂಕಟೇಶ್.
ವೆಂಕಟೇಶ ನಾಮಧೇಯಸ್ಯ ಪುಟ್ಟಮ್ಮ ನಾಮ್ನ್ಯಾಃ ಸುನಿಲ್ ನಾಮಧೇಯಸ್ಯ.
ಪುಟ್ಟಮ್ಮ. ಸುನೀಲ್. Sowmya ಆಯಿತು, Sowmya.
ಆಯ್ತಲ್ಲ, ಮುಂದೆ ರೂಪ
ರೂಪ.
ರೂಪ.
ನಾಮ್ನ್ಯಾಃ
ಚಾರು.
ಚಾರಿತ್ಯ.
ಚಾರಿತ್ಯ ನಾಮ್ನ್ಯಾಃ ಪುಟ್ಟಮ್ಮ ನಾಮ್ನ್ಯಾಃ.
ಪುಟ್ಟಮ್ಮ.
ಆಯ್ತು.
ಮತ್ತೆ ಅಷ್ಟೇನಾ? ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುಷ್ಯ ಆರೋಗ್ಯಾನಂದ ಐಶ್ವರ್ಯ ಅಭಿವೃದ್ಧಿರಥಂ ನಮಸ್ತರ ಸಂಕಲ್ಪ ಸಿದ್ಧಿರಥಂ ನಮಸ್ತರ ಸಂಗಣಾವದರಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಪುಣ್ಯಫಲಪುರುಷಾರ್ಥ ಸಿದ್ಧಿರಥಂ ನಕ್ಷತ್ರ ದಶಾ ಮಾರ್ಗೆ ಪ್ರಾಪ್ತ ದಶಾಜ ಪ್ರಾಪ್ತಿರಥಂ ಶ್ರೀ ದೇವತಾ ಸನ್ನಿಧ ವಿಶೇಷತಾಃ ಪ್ರಾತಃಕಾಲಿಕ ಅಭಿಷೇಕ ಪೂಜಾ ಸಂಪೂರ್ಣ ಸ್ತೋತ್ರ.
ಹೋಗೋಣ ಹೋಗೋಣ.
ಓಂ ಅನ್ನಪ್ರಾಶನ ಭೋಜನಾಖ್ಯಂ ಆಚಾರಮುಖೇನ ಕಾರಯಿಷ್ಯೇ ತಟಿಲಹಿ ಅನ್ನಪೂರ್ಣೇಶ್ವರ್ಯೈ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕರೋಮಿ. ನಿತ್ಯಾನಂದಕರೇ ವರಾಮೃತೇ ಸೌಂದರ್ಯರತ್ನಾಕರೇ ಯತ್ಪ್ರೋತಾಖಿಲಂ ಪುರಸಾರಂ ಕ್ಷಮಾಪೇಶ್ವರಿ ಕಾಲೇಜಾಚಲವಂಶವಾಮಕರೇ ವಂದೇ ಪರಾಮೇಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರೆ ಮಾತಾನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರ್ಯೈ ನಮಃ.
ನೀವು ಹೋದ್ಮೇಲೆ ಬರ್ತೀಯ?
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಲಕ್ಷ್ಮೀದಾಸಮಾಸनं ಸಮರ್ಪಯಾಮಿ ಪಾದಾಭ್ಯೋಃ ಪಾರ್ಥಿವಾಮಃ ಭೋಗಾಪದಾಮ ಶಿವಶಕ್ತಿಮಾ ಶಿವಮುಖ್ಯಮಾನ ಶಿವಸ್ವಾಮಿ ವೈಷ್ಣವೇಶ್ವರ್ಯೇ ನಮಃ.
30.
ಅಷ್ಟೋತ್ತರಕುಂಕುಮಾರ್ಚನಾವತಾತ್ಮನೇ ಮಹಾಜಯಾಮೇ ತನ್ನೋ ದುರ್ಗ ಪ್ರಚೋದಯಾತ್. ಸರ್ವವಿದ್ಯಾನಾಮೇಶ್ವರ ಸರ್ವಭೂತಾನಾಂ ಬ್ರಹ್ಮಾದಿಪರಬ್ರಹ್ಮಣೋ ಸರ್ವಮಸ್ತು ಅಸ್ತು ಸದಾಶಿವಂ ಸರ್ವೋಗಿನ್ನಾಗಸ್ಮನರಾಃ ವನಸ್ಪದೋ ತನ್ನ ಎಲ್ಲ ಒಟ್ಟಿಗೆ ಹಿಡ್ಕೊಂಡು. ವನಸ್ಪದೋ ತನ್ನ
ನಾನು
ಸುಗಂಧಂ ಚ ಮನೋಹರಂ ತತ್ರ ಘೃತಸಂಯುಕ್ತಂ ಧೂಪೋಯಂ ಪ್ರತಿರಕ್ಷತಾಂ ಧೂಪಮಾಗ್ರಾಪಯಾಮಿ.
ದೊಡ್ಡವರು ಬಿಡ.
ಧ್ರುವಾಂದೇವ ಧ್ರುವಾಸಾವೃತಾನಿ ರಾಜಾ ಧ್ರುವಂತೈವ ಸಂಯುಕ್ತಂ ತಾಂಬೂಲಂ ಪ್ರತಿರಕ್ಷತಾ ನೈವೇದ್ಯಂ ವ್ಯವಸ್ಥಾಪಯಾಮಿ. ಅಧಿಕಾಮಂಗಲಾವರ್ತತೆ ಮಂಗಳಂ ಶ್ರೀರಾಜನಂದಶ್ರೀ. ಓಂ ಹಿರಣ್ಯಪಾತ್ರಂ ಪೂರ್ಣಂ ದದಾತಿ ಏಕದಾ ಬ್ರಹ್ಮಣವರದೆ ಆಕಾಶಾಯ ಪ್ರಜಾ ಪ್ರಜಾ ಹಿರಣ್ಯಪಾತ್ರಂ ಮದೋ ವರ್ಣಂ ದದಾತೇನ ಏಕದಾ ಬ್ರಹ್ಮಣ ವರದೆ ಯಜಮಾನಾಯಸ್ತೆ.
ರಾಜ ಪಾರ್ವತಾದೇವಿ ಪಿತಾದೇವ ಮಹೇಶ್ವರಃ ಬಾಂಧವ ಶಿವ ಭಕ್ತಾಶ್ಚ ಸ್ವದೇಶ ಭುವನತ್ರಯ ಓಂ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿ ಶ್ರೀಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ತೇಜಃ ಐಶ್ವರ್ಯ ದೇಹಿ ಶ್ರೀ ಅನ್ನಪೂರ್ಣೇಶ್ವರಿ ನಮಃ.
ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವ ಶಿವ ಭಕ್ತಾಶ್ಚ ಸ್ವದೇಶ ಭುವನತ್ರಯಂ ಓಂ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿ ಶ್ರೀಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ತೇಜಃ ಐಶ್ವರ್ಯಂ ದೇಹಿ ಮೇ ಶ್ರೀ ಅನ್ನಪೂರ್ಣೇಶ್ವರಿಯೇ ನಮಃ. ಕೊಡಿ. ಮನೋರಥಾಮನಶಲಾಮಂಗಳಂ ದೇವಸ್ಥಾನ ಸುತ್ತಾಕಿ
ನಮಸ್ಕಾರ.
ನಂತರದ ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಯಾರು ತಿನ್ನಿಸೋದು?
ಸೋದರ ಮಾವ.
ಬನ್ನಿ ಹಂಗಾರೆ ಸೋದರ ಕೂರಿಸಿ ಕೂತ್ಕೋಬೇಕು. ಹಾಂ, ಆ ಬಟ್ಲು ಎತ್ತಿಟ್ಕೊಳ್ಳಿ. ಜೇನುತುಪ್ಪ ಆಯ್ತಾ?
ಕುತ್ಕೊಬಿಡು, ಇಲ್ಲಾಂದ್ರೆ ಕೆಳಗಡೆ
ಹೌದು, ಕೂತ್ಕೊಂಡ್ರೆ ಆಗ ಸರಿ ಹೋಗುತ್ತೆ, ಫೋಟೋಗ್ರಾಫರು ಸರಿ ಹೋಗುತ್ತೆ.
ಕುತ್ಕೋ. ಆ ಸೈಡ್ ಕುತ್ಕೋಬೇಕು, ಈ ಸೈಡ್ ಹಾಕೋಬಾರ್ದು.
ಒಂಚೂರು ಹಾಂ, ಹಂಗಾರೆ ಕೂತ್ಕೊಳ್ಳಿ, ತೊಂದರೆ ಇಲ್ಲ ನಮಗೆ.
ಹಾಂ.
ನಮ್ಗೆ ಕೂತ್ಕೊಂಡ್ರೆ ಏನು ಪರವಾಗಿಲ್ಲ.
ಎದುರು ತಿನ್ಸ್ಬೇಕಾ?
ಹೌದು, ಉಂಗುರದಲ್ಲಿ ತಿನ್ನಿಸ್ಬೇಕು. ಉಂಗುರ ಇಟ್ಕೊಳ್ಳಿ ಗಟ್ಟಿಯಾಗಿ. ಹಾಂ ಹಾಂ, ಜೇನುತುಪ್ಪ 3 ಬಾರಿ ತಿನ್ನಿಸಿ. ಓಂ ಮಧುವಾತಾರತಾಯತೆ ಮಧುಕ್ಷರಂತೆ ಸಿಂಧವಃ ಮಾಧ್ವೇನ ಸಂತೋಷದೇಃ ಮಧೋನಃ ಮಧುಮತ್ಪಾರ್ಥಂ ದದಾಃ ಮಧೋ ದೇವರಸ್ರಮಾದ್ವೀರ್ಗಾವಾನ್ ಭವಂತು ನಃ.
ಆಯಿತಾ? ಅನ್ನನ 6 ಬಾರಿ ತಿನ್ನಿಸಿ.
ಇದರಲ್ಲೇ?
ಹೌದು, ಉಂಗುರದಲ್ಲೇ ಆ ರಸ ಮಾತ್ರ ತಿನ್ನಿಸೋದು. ಓಂ ನಿತ್ಯಾನಂದಕರೇ ವರಾಭಯಕರೇ ಸೌಂದರ್ಯ ರತ್ನಾಕರೇ ನಿರ್ಧೂತಾಖಿಲ ಘೋರ ಪಾವನಕರೇ ಪ್ರತ್ಯಕ್ಷಮಾಜೇಶ್ವರಿ ಕಾಲೇಜಾಚಲವಂಶ ಪಾವನಕರೇ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರೇ ಮಾತಾನ್ನಪೂರ್ಣೇಶ್ವರಿ.
ನೀನು
ಉಂಗುರ ಗಟ್ಟಿ ಹಿಡ್ಕೊಳ್ಳಿ.
ನೀನು ತಿಂತೀಯ?
ಆ ರಸ ಮಾತ್ರ ತಿನ್ನಿಸಿ ಆಯ್ತಾ?
ನೀನು ತಿಂತೀಯ?
ಅವಳು ಹಾ ಅಂತ ಅವಳು ಚೆನ್ನಾಗಿ.
ಹಿಂಗೂ ಕೊಡು.
ನೀನು ಕೊಡ್ತಾರಂತೆ.
6 ಬಾರಿ ತಿನ್ನಿಸಿದ್ರಾ?
ಆಗ್ತದೆ.
ನೀರು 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 ಕುಡಿಸಿ, ಸ್ಪೂನ್ ಕೊಡಿ ಅವರಿಗೆ. ನೀರು ನೀವು ಎತ್ತಿಟ್ಕೊಳ್ಳಿ.
ನೀರನ್ನು.
4 ಆಯ್ತಾ? ಒಟ್ಟಲ್ಲಿ 6 ಬಾರಿ ಆಗಲಿ. ಯಶಸ್ಕರಂ ಬಲವಂತಂ ಸರ್ವೋತ್ತಮರಾಶಿ. 6 ಬಾರಿ ಆಯ್ತಾ? 6 ಬಾರಿ ಆದಮೇಲೆ ಅಲ್ಲಿಡಿ, ತಿನ್ನಿಸಿ, ತೊಂದರೆ ಇಲ್ಲ. ಹೇಳಿದೆ. ಶತಮಾನಂ ಭವತೆ ಶತಾಯು ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಹ್ಞೂ, ಕೊಡ್ತಾರೆ ಇದು ಸರಿ ಕೂತ. ಹ್ಞೂ ಹ್ಞೂ ಹಂಗೆ ಅದು ಮಾಮೂಲು ಮಾಡ್ತೀನಿ.
ತಿನ್ನಿಸಿದ್ರಾ? ಹಾಂ, ಉಂಗುರ ಕೆಳಗಡೆ ಇಡಿ. ನೀರು ಲೋಟ ಎತ್ತಿಟ್ಕೊಳ್ಳಿ. ನೀವು ಸ್ಪೂನ್ ತಗೊಳ್ಳಿ. ಒಂದು 3 ಬಾರಿ ಕೊಡಿಸಿ, ಸ್ವಲ್ಪ ಸ್ವಲ್ಪ ಕೊಡಿಸೋದು, ಒಂದೊಂದು ಡ್ರಾಪ್ ಅಷ್ಟು. ಓಂ ಗಂಗೆ ಚೈವನೆ ಚೈವ ಗೋದಾವರಿ ಸರಸ್ವತೆ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾದಿ ತೀರ್ಥಾನುಗ್ರಹ ಸಿದ್ಧಿರಸ್ತು. ಈಗ ಉಳಿದವರೆಲ್ಲ ತಿನ್ನಿಸಿ. ಆ ಉಂಗುರದಲ್ಲಿ ಒಂದೊಂದು ಬಾರಿ ಬಾಯಿಗೆ ಇಟ್ಟರೆ ಆಯಿತು. ನೀರು ಕುಡ್ಸೋದು ಬೇಡ, ಅನ್ನ ಮಾತ್ರ ತಿನ್ನಿಸ್ಬಿಟ್ಟು ಅಕ್ಷತೆ ಹಾಕಿ.
ಹ್ಞೂ,
ಹಾಂ ಬನ್ನಿ,
ನಿನಗೂ ಬೇಕು.
ಇಲ್ಲಿ ಯಾರು ಒಬ್ರು ಇಟ್ಕೋಬೇಕು, ಆ ಕಡೆಯಿಂದ ಬನ್ನಿ.
ಬಾರಟಿರು.
ಅನ್ನ ಮಾತ್ರ
ಅನ್ನ ತಿನ್ನಿಸ್ತಾ.
ಅಡ್ಡ ಇಡಬೇಡ, ನೀಟಾಗಿಡಿ.
ತಾತ ಟೈಮ್ ಆಯ್ತು ಅಂತ ಸ್ವಲ್ಪ ಹಾಕಿ ಬಿಟ್ಟರು. ತಾತ, ನಾನಿನ್ನು ಒಳಗಡೆನೆ ಇದ್ದೀನಿ, ಪೂಜೆ ಮಾಡ್ತಾನೆ ಇದ್ದೀನಿ, ಬಾಗಿಲು ಹಾಕಿದ್ದೀರಾ? ನಾನಿನ್ನು ಒಳಗಡೆ ಪೂಜೆ ಮಾಡ್ತಾನೆ ಇದ್ದೀನಿ, ಗೇಟ್ ಹಾಕಿದ್ದೀರಾ? ಹೋಗ್ಲಿ ಬಿಡಿ, ಆಯ್ತು, ಮುಗೀತು ಬಿಡಿ, ತೊಂದರೆ ಇಲ್ಲ.
ಒಂಚೂರು ರಸ ಮಾತ್ರ ಕೊಡಿ, ವಾಮಿಟ್ ಬರೋ ಥರ.
ಹಲೋ ಹಲೋ, ಒಂದು 10 ನಿಮಿಷ ಮಾಡ್ತೀನಪ್ಪ, ದೇವಸ್ಥಾನದಲ್ಲಿದ್ದೀನಿ.
ಮನೆ ಮನೆ.
ಕೈಯಲ್ಲಿ ತಿನ್ಸೋದು ನೆಕ್ಸ್ಟ್ ಇದ್ದಿದ್ದೆ, ಯಾವಾಗ ಎಷ್ಟು ಬೇಕಾದ್ರೂ ತಿನ್ನಿಸ್ಬೋದು.
ಹ್ಞೂ, ಬಾರ ಈ ಕಡೆ.
ಅಲ್ಲಿ ತಾತನ ಜೊತೆ ಬಾ, ತಾತನ ಜೊತೆ.
ಬಾ ಈ ಕಡೆ ಬಾ. ಏ, ಅಲ್ಲಿ ಕೂತ್ಕೊಂಡ್ರೆ ತಿನ್ಸಕ್ಕಾಯ್ತದಪ್ಪ? ಹೋಗಿ ಸ್ವಲ್ಪ ಇಟ್ಕೊಳಪ್ಪ.
ಅಪ್ಪ ಸ್ವಲ್ಪ.
ಅಯ್ಯೋ,
ಹ್ಞೂ, ನೆಕ್ಸ್ಟ್.
ಬಾರಪ್ಪ.
ಸಾಕು.
ಬಾಯಿ ಮುಂದೆ ಬಾ. ಇಲ್ಲಿ ಬಾ.
ಅಕ್ಷತೆ ಹಾಕ್ತಾಳಂತೆ.
ಹಾಂ, ಪಾಪಂದು ಹಾಕು ಹಾಕು.
ಹಾಂ.
ಹೌದು.
ಅಯ್ಯೋ, ಸ್ವಲ್ಪ ಹಾಕಪ್ಪ. ಹಾಂ, ಸಾಕು ಬಿಡಪ್ಪ.
ಹ್ಞೂ.
ಹ್ಞೂ, ಆಯಿತು. ನಂದು.
ರೀ
ಆಯ್ತಾ?
ಇಲ್ಲಿ ಇಲ್ಲಿ ಅವನೇ ಬಾ.
ಇನ್ನು ಯಾರಿದ್ದಾರೆ?
ಅವರ
ಅಲ್ಲಿ ಚಿನ್ನಪ್ಪ.
ಹಾಂ, ಮತ್ತೆ ಹಂಗಾದ್ರೆ ಬನ್ನಿ.
ಇಲ್ಲಿದ್ದಾರೆ, ಅವ್ರ ಅಣ್ಣ ಇದ್ದಾನೆ. ಸಾಕು ಬಿಡಮ್ಮ.
ಹಾಂ, ಆಯಿತು.
ಹಾಡು ಹೇಳು.
ಹಾಂ, ಹಾಡೆಲ್ಲ ಹೇಳಂಗಿದ್ರೆ ಹಾಡು ಹೇಳಿ, ನಾಟ್ಯ ಮಾಡಿ. ನಾಟ್ಯ ದೇವರಿಗೆ, ಡ್ಯಾನ್ಸು ಜನಗಳ ಪ್ರೀತಿಗೆ. ಹಂಗಾಗಿ ಏನು ವ್ಯತ್ಯಾಸ ಏನಿಲ್ಲ, ಎರಡು ಬೇರೆ ಬೇರೆನೆ. ಆಯ್ತಾ? ಅದು ನಿಮ್ಮ ಬಲಗೈಯಿಂದ ಊಟ ತಟ್ಟೆಗೆ ಹಚ್ಚಿದ್ರಾ? ಹಾಂ, ಅವ್ರು ನಿಮ್ಮ ಎಡಗೈಯಿಂದ ಈಗ.
ಹೇಳು.
ಹಾಂ, ಈಗ ಎಡಗೈಯಿಂದ ಕಾಲಿಗೆ, ಕೈಗೆ, ಹಣೆಗೆ ಹಚ್ಚಿ. ಅವರಿಗೂ ಹಣೆಗಿಡಿ.
ಅವ್ರಿಗೆ ಕಿತ್ಕೊಳ್ಳೋದೇ ಕಷ್ಟ.
ಇಟ್ರಾ? ಹಾಂ, ಆ ದೀಪ ತೆಗೆದಲ್ಲಿ ಕಟ್ಟೆ ಮೇಲೆ ಇಡಿ. ಅಲ್ಲ, ಇಲ್ಲ, ಎಲ್ಲಾರು ಒಂದ್ ಕಡೆ ಇಡಿ. ನೀರು ಹೊರಗಡೆ ತಗೊಂಡೋಗಿ ಚೆಲ್ಲಿ.
ಈ ದೇವಸ್ಥಾನದ ವಿಶೇಷತೆ ಏನು?
ಏನು ದೇವಸ್ಥಾನದ ವಿಶೇಷತೆ ಅಂತಂದ್ರೆ ಅನ್ನಪೂರ್ಣೇಶ್ವರಿದ ವಿಶೇಷ.
ಅಲ್ಲಿ ಹೊರನಾಡಿಗೂ ಇಲ್ಲಿಗೂ?
ಹೊರನಾಡಲ್ಲ, ಹೊರನಾಡಲ್ಲಿ ಕುಂತಿರೋ ವಿಗ್ರಹ, ಇಲ್ಲಿ ಕೂತಿರೋ ವಿಗ್ರಹ.
ಅನ್ನಪೂರ್ಣೇಶ್ವರಿ ಅಂದ್ರೆ ವಿಶೇಷ. ಅನ್ನಪೂರ್ಣೇಶ್ವರಿ ಅಂದ್ರೆ ಏನ್ ವಿಶೇಷ ಕೇಳಿದ್ರೆ, ಈಶ್ವರನಿಗೆ ಬ್ರಹ್ಮ ಕಪಾಲ ಹಿಡಿದಾಗ ಈಶ್ವರನಿಗೆ ಭಿಕ್ಷಾ ನೀಡಿರತಕ್ಕಂಥದ್ದು, ಅಂದ್ರೆ ಊಟವನ್ನ ನೀಡಿರ್ತಕ್ಕಂಥದ್ದು. ಈಶ್ವರನಿಗೆ ಊಟ ಇಲ್ಲದೆ ಹೋದಾಗ ಪಾರ್ವತಿ ಅನ್ನಪೂರ್ಣೇಶ್ವರಿ ರೂಪ ತಾಳಿ ಈಶ್ವರನಿಗೆ ಊಟ ಹಾಕಿರ್ತಕ್ಕಂಥದ್ದು. ಹಾಗಾಗಿ ಅದು ವಿಶೇಷ ಅಂತ ಹೇಳುತ್ತೆ. ಅದೆಂತ ವಿಡಿಯೋ ಬೇರೆ ಮಾಡ್ತಾ ಇದ್ದೀರಾ ಅದನ್ನ?
ಹಾಂ, ಯೂಟ್ಯೂಬ್ ಇದೆ.
ಓ, ನಿಮ್ದು?
ಹಾಂ, ದೀಪೋತ್ಸವ.
ಈಗ ಪೂಜೆ ಎಲ್ಲ ಎಲ್ಲ ಕಂಪ್ಲೀಟ್ ಆಯಿತು. ಅವ್ರ ಪೂಜಾರಿ ಅವರು ಕೂಡ ತುಂಬ ಎಲ್ಲ ಶಾಸ್ತ್ರನೂ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ನನಗಂತೂ ತುಂಬ ಖುಷಿ ಆಯಿತು. ಏನಪ್ಪ ಅಂತ ಅಂದರೆ, ಈಗ ನಾವು ಪ್ರಸಾದ ತಗೊತಿದ್ದೀವಿ. ಎಲ್ಲ ಆದಮೇಲೆ ಅವರೇ ಮಾಡಿದಂಥ ಪ್ರಸಾದ.
ಇದು ದೇವಸ್ಥಾನ ಆಗಿ ಎಷ್ಟು ವರ್ಷ ಆಗಿದೆ?
ದೇವಸ್ಥಾನ 18 ವರ್ಷ.
8 ವರ್ಷ.
ಸಿಗ್ತದಮ್ಮ ಖರ್ಚಿಗೆ? ಹಾಂ, ಇನ್ನೇನೋ ಬಿಟ್ಟ
ಅನ್ನಪೂರ್ಣೇಶ್ವರಿ ದೇವಸ್ಥಾನ ಎಲ್ಲಾದರೂ ಅನ್ನ ಪ್ರಸಾದ ಮಾಡ್ಬೋದಲ್ವಾ? ಅಲ್ಲೇ ಹೋಗಿ ಮಾಡಿಸ್ಬೇಕು ಅನ್ನೋದೇನಿಲ್ಲ ಅಲ್ಲ?
ಆ ಥರ ಇಲ್ಲ. ಎಲ್ಲಿ ಬೇಕಾದ್ರೂ ಮಾಡಿಸ್ಬೋದು, ಎಲ್ಲ ಒಂದೇ, ಎಲ್ಲ ಒಂದೇ.
ಇದು ಎಲ್ಲ ದೇವರು ಒಂದೇ ಅಲ್ಲ?
ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಾಯುಷ್ಯೇಂದ್ರಿಯೇ ಪ್ರತಿಷ್ಠತಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಆ ಪೂಜಾರಿ ನಮಗೆಲ್ಲ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು, ಯಾವಾಗ ಯಾವ ಥರ ಯಾಕೆ ಮಾಡಬೇಕು ಎಲ್ಲ. ನಾನು ಯಾವುದನ್ನು ಕೂಡ ಮ್ಯೂಟ್ ಮಾಡಿಲ್ಲ, ಯಾವುದೂ ಕೂಡ ಕಟ್ ಮಾಡಿಲ್ಲ ಆ ಶಾಸ್ತ್ರ ನಡೆದಿರೋದನ್ನ. ನಿಮಗೆಲ್ಲ ಇನ್ಫಾರ್ಮೇಷನ್ ಚೆನ್ನಾಗಿ ಸಿಗಲಿ ಅಂದ್ಬಿಟ್ಟು. ಸೊ ನಾವು ಇದನ್ನು ಮುಗಿಸ್ಕೊಂಡು ಊಟಕ್ಕೆ ಬರೋಣ ಅಂತ ಊಟಕ್ಕೆ ಉಡುಪಿ ಹೋಟೆಲ್ಗೆ ನಾವಿಲ್ಲಿ ಬಂದು, ಸೊ ಇಲ್ಲಿ
ಈಗ.
ರೂಪ.
ಬಂದಮೇಲೆ ನಾವು
ಹಾಂ, ನೀರು ಕುಡಿ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಪ್ಲೀಸ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾವುದು ಅಂದರೆ ನಮ್ಮ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀವಿ, ಅವ್ರ ನೇಟಿವ್ಗೆ. ಅಲ್ಲಿನ ವಿಶೇಷತೆ ಏನು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ನಾನು ಲೈವ್ ಬರಬೇಕು ಅಂದ್ಕೊಂಡಿದ್ದೆ, ಯಾಕಂದರೆ ಅಲ್ಲಿನ ವಿಶೇಷತೆ ತುಂಬ ಇದೆ, ಅಲ್ಲಿನ ಪರಿಸರ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಬೇಕಾದ್ರೆ ನಾನು ಆ ಲೈವಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಇದು ಯಾಕಿದೆ, ಯಾರು ಕಟ್ಟಿದ್ದು, ಎಷ್ಟು ದಿನದಲ್ಲಿ ಕಟ್ಟಿದ್ರು, ಹಾಗೆ ಅಲ್ಲಿನ ಸುತ್ತಮುತ್ತ ಎಷ್ಟು ಸುಂದರವಾಗಿದೆ, ಹಾಗೆ ನಮ್ಮ ತೋಟ ಕೂಡ ತೋರಿಸ್ತೀನಿ. ಪ್ಲೀಸ್ ಲೈವಲ್ಲಿ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಲೈವ್ ಬರೋದು ಸಂಡೇ ಬರ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ ಅಂತ ಕೇಳ್ಕೊಳ್ತಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫೋಟೋಸ್ ಎಲ್ಲ ಸೇವ್ ಮಾಡಿದ್ದೀನಿ ನೋಡಿ ಹೇಗಿದೆ.